ಹಾಂ, thank you.
Sir ಅಂತ ಚಿಕ್ಕ ತುರುವೇಕೆರೆ ದಲಿತ ಕಾಲೋನಿ.
ಹ್ಞೂ, ಏನಾಗಿದೆ?
ಮೊನ್ನೆ ನನ್ನ ಹಳೆ ಮನೆ ಇದ್ದಂಥ ಮನೆ ಬಿದ್ದೋಗೋಂಥ ಸ್ಥಿತಿಲಿತ್ತು. ಸ್ಥಿತಿಲಿದ್ದ ವಿಚಾರವಾಗಿ ನಾನು ತಮ್ಮ ತಹಶೀಲ್ದಾರರ ಗಮನಕ್ಕೆ ತಂದಾಗ ನಮ್ಮ ತಹಶೀಲ್ದಾರ್ ತುರುವೇಕೆರೆ ತಹಶೀಲ್ದಾರರು ಹೇಳಿದ ತಕ್ಷಣ ಬಂದು ಪ ಅಹಮದ್ ಸರ್ ಅಂತ ಬಂದು ಎಲ್ಲ ಪರಿಶೀಲನೆ ಮಾಡಿ ನಿನಗೇನು ಸಮಸ್ಯೆ ಆಗಿದೆ ಅಂತ ಬಂದು ನೈಟ್ ಅವ್ರನ್ನ ಆರ್ I ಎಲ್ಲ ಕಳಿಸಿದ್ರು ನಿನ್ನೆ.
ತಹಶೀಲ್ದಾರ್ ಅವರ ಹೆಸರು?
ಇವತ್ತು ಅವರೇ ಖುದ್ದಾಗಿ ಬಂದು ನೋಡಿ ಎಲ್ಲ ನಿಮ್ಗೇನು ಸಮಸ್ಯೆ ಅಂತೆಲ್ಲ ಪರಿಶೀಲಿಸಿ ಇಲ್ಲಿ ನೋಡಿ ಶೆಡ್ ಹಾಕ್ಕೊಂಡು ಇಲ್ಲಿದ್ದೆ, ಮಳೆ ಸೋರ್ತಾ ಇತ್ತು. ಬಂದು ಅವರೇ ಕೊನೆಗೆ ನಾನೇ ಅದು ಸಂಬಂಧಪಟ್ಟಂಗೆ ಸೀಟ್ ಬೇಕಾ, ನಿನಗೆ ಸಿಮೆಂಟ್ ಬೇಕಾ ಎಲ್ಲ ಕೊಡಿಸ್ತೀನಿ. ಅಹಮದ್ ಸರ್ಗೆ, ತುರುವೇಕೆರೆ ತಾಲೂಕು ದಂಡಾಧಿಕಾರಿ ಅಂತ ಅಹಮದ್ ಸರ್ಗೆ ನಾನು ಕೋಟಿ ಕೋಟಿ ನಮನ ಹೇಳೋಕೆ ಇಷ್ಟಪಡ್ತೀನಿ. ಅವ್ರಿಗೆ ಮಾತ್ರ ನಾನು ತಹಶೀಲ್ದಾರ್ ಇಂಥ ತಹಶೀಲ್ದಾರ್ ನೋಡಿರಲ್ಲ, ಖಂಡಿತ ಅವ್ರ ದೇವ್ರೊಂದು ಭಾಗ, ಅವ್ರೊಂದು ಭಾಗ ಈ ನಮ್ಮ ತುರುವೇಕೆರೆ ತಾಲೂಕಿಗೆ.